ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಮಾರ್ಚ್ 11. ಮೈಸೂರಿನ ಕಾಳಿದಾಸ ರಸ್ತೆಯಲ್ಲಿರುವ ಯದುಗಿರಿ ಮಠದ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಬ್ರಹ್ಮೀಭೂತ ಶ್ರೀ ವಾಸುದೇವ ಮಹಾರಾಜ್ ಫೌಂಡೇಶನ್ ವತಿಯಿಂದ ಶ್ರೀ ವಾಸುದೇವ ಮಹಾರಾಜರ 86ನೇ ಜಯಂತ್ಯೋತ್ಸವ ಅಂಗವಾಗಿ ಸಾಮೂಹಿಕ ಶ್ರೀ ವಿಷ್ಣು ಸಹಸ್ರನಾಮ ಪಾರಾಯಣ ಮತ್ತು ಖ್ಯಾತ ವಾಗ್ಮಿಗಳಾದ ಪ್ರೊಫೆಸರ್ ಕೆ ಅನಂತರಾಮುರವರಿಂದ ಜೀವನದಲ್ಲಿ ಆಧ್ಯಾತ್ಮಿಕತೆ ಕುರಿತು ಉಪನ್ಯಾಸವನ್ನು ಮತ್ತು ಸಾಧಕರಿಗೆ 2024ರ ಶ್ರೀ ವಾಸುದೇವ ಮಹಾರಾಜ್ ಸದ್ಭಾವನಾ ಪ್ರಶಸ್ತಿ ಪ್ರದಾನ ಸಮಾರಂಭ ಕಾರ್ಯಕ್ರಮ ನಡೆಯಿತು. ಶ್ರೀ ವಾಸುದೇವ ಮಹಾರಾಜರ ಭಾವಚಿತ್ರಕ್ಕೆ ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಡಿ ತಿಮ್ಮಯ್ಯರವರಿಂದ ಪುಷ್ಪಾರ್ಚನೆ ಮಾಡುವ ಮೂಲಕ ಸಮಾರಂಭ ಕಾರ್ಯಕ್ರಮವನ್ನು ಉದ್ಘಾಟಿಸಲಾಯಿತು. ಅಂತೆಯೇ ಸಾಧಕರುಗಳಾದ ಗೀತಾ ಸಾಹಿತ್ಯದಲ್ಲಿ ಹರಿಭಕ್ತ ರವೀಂದ್ರ ರಾವ್, ಯೋಗ ಚಿಕಿತ್ಸಾ ಕ್ಷೇತ್ರದಲ್ಲಿ ಶ್ರೀಮತಿ ನಂದಿನಿ ಮೂರ್ತಿ, ವೈದ್ಯಕೀಯ ಸಾಹಿತ್ಯ ಕ್ಷೇತ್ರದಲ್ಲಿ ಎಚ್.ಎಲ್. ಚಲವರಾಜು, ಶಿಕ್ಷಣ ಕ್ಷೇತ್ರದಲ್ಲಿ ಕೆಬಿ ಯೋಗಪ್ರಿಯರವರುಗಳಿಗೆ ಶ್ರೀ ವಾಸುದೇವ ಮಹಾರಾಜರವರ 2024ರ ಸದ್ಭಾವನಾ ಪ್ರಶಸ್ತಿ ಪ್ರದಾನ ಮಾಡಿ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಡಿ ತಿಮ್ಮಯ್ಯ, ಹಿರಿಯ ಸಮಾಜ ಸೇವಕರಾದ ಡಾಕ್ಟರ್ ಕೆ ರಘುರಾಮ ವಾಜಪೇಯಿ, ಜಿಲ್ಲಾ KANNADA ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಮಡ್ಡಿಕೆರೆ ಗೋಪಾಲ್, ದೇವಸ್ಥಾನದ ಸಿಇಒ ಕೆಆರ್ ಯೋಗ ನರಸಿಂಹನ್, ದತ್ತ ಕ್ರಿಯಾ ಯೋಗ ಶಿಕ್ಷಕರಾದ ಎಂ ಮೋಹನ್, ಫೌಂಡೇಶನ್ನ ಸಂಸ್ಥಾಪಕ ಅಧ್ಯಕ್ಷರಾದ ಎಂ ವಿ ನಾಗೇಂದ್ರ ಬಾಬು, ಸಂಚಾಲಕರಾದ ಎನ್ ಅನಂತೂರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಆಫೀಸರ್ ಆಗಿದ್ದೆ. ಆ ಡೆಪ್ಟಿ ಹೆಲ್ತ್ ಆಫೀಸರ್ ಆಗಿದ್ದ ಸಂದರ್ಭದಲ್ಲಿ ಒಂದು ಸುಯೋಗ ಸಿಕ್ಕಿತ್ತು. ಅವರನ್ನು ನಾನು ನೋಡಿ ಅವರ ಆಶೀರ್ವಾದ ಪಡೆದಂಥದ್ದು ನನ್ನ ಜನ್ಮದ ನನ್ನ ಜೀವನದಲ್ಲಿ ಒಂದು ಮತ್ತು ಸುಸಂದರ್ಭ ಮತ್ತು ಸವಿಗಳಿಗೆ ಅಂತ ನಾನು ಭಾವಿಸ್ತೇನೆ.
ಇತ್ತು. ಸಂಸಾರದಲ್ಲಿ ಇದ್ರೂ ಯಾವುದೋ ಒಂದು ದಿವ್ಯವಾದಂತಹ ಶಕ್ತಿ ಜಗತ್ತನ್ನೆಲ್ಲ ಆವರಿಸಿಕೊಂಡಿದೆ. ಆ ದಿವ್ಯ ಶಕ್ತಿಯನ್ನು ಕಾಣಬೇಕು, ಅದರ ಸೇವೆಯನ್ನು ಮಾಡಬೇಕು, ಮಹಾತ್ಮರನ್ನು ಕಾಣಬೇಕು, ಮಹಾತ್ಮರ ಸೇವೆಯನ್ನು ಮಾಡಬೇಕು. ಇಂತಹ ಭಾವಗಳು, ವೈರಾಗ್ಯದ ಭಾವಗಳು, ಭಕ್ತಿ ಜ್ಞಾನ ವೈರಾಗ್ಯದ ಭಾವಗಳು ನಮ್ಮ ವಾಸುದೇವ ಮಹಾರಾಜರ ಹೃದಯ ಕಮಲಗಳಲ್ಲಿ ದಿನದಿಂದ ದಿನಕ್ಕೆ ಅರಳುತ್ತಾ ಹೋಯಿತು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.